ಈ ನೀರ್ ಎಲ್ಲಿಂದ ಬರುತ್ತಮ್ಮ?
ಕೆರೆ ನೀರ್ ಬರ್ತದ.
ಇದನ್ನ ಯಾವ್ದ್ಯಾವ್ದಕ್ ಬಳಸ್ತೀರಾ?
ಅಡಿಗೆ ಮಾಡಾಕ್ರಿ, ಒಗಿಲಾಕ್ರಿ, ಬೆಳಗ್ಲಾಕ್ರಿ.
ಕುಡಿಯೋದಕ್ಕೂ?
ಹಾ, ಕುಡಿಲಾಕ್ ಬಿ ರೀ.
ಶಾಲೆಗೂ ಇದನ್ನೇ ತಗೊಂಡ್ ಹೋಗ್ತಾರ?
ಹಾ, ತಗೋತಾರ್ರಿ.
ಮತ್ತೆ ಎಲ್ಲ ಜನ ಇದನ್ನೇ ಬಳಸ್ತಾರೆ?
ಇದೇ ಬಳಸ್ತಾರ್ರಿ.
ಇದ್ರಲ್ಲಿ ಏನು ಕ್ರಿಮಿಕೀಟ ಇದೆ ಅಂತ ಅನ್ಸಲ್ವಾ ನಿಮಗೆ?
ಎಲ್ಲ ಇರ್ತದ್ರಿ. ಈಗ ಏನ್ ಮಾಡ್ಬೇಕು, ಸಿಗಲ್ ಕಡಿದ್ ಕುಡಿಬೇಕಾಗ್ಲತ್ತದ್ರಿ.
ಇದನ್ನೇನ್ ಸೋಸ್ಕೊಳ್ಳಲ್ಲ ನೀವು?
ಸೋಸಿಗೆ ಎಷ್ಟು ಒಂದ್ ಮಕ್ಳಿಗೆ ಅಂದ್ರ ಸೋಸ್ ಕೊಡ್ತಾರ್ರಿ. 10 ಮಕ್ಳು ಇದ್ರೆ ಹೆಂಗ್ ಸೋಸ್ ಕೊಡ್ತಾರ್ರಿ?
10 ಮಕ್ಳು ಇರೋದ್ರಿಂದ ಇದನ್ ಮತ್ತೆ ಮತ್ತೆ ಸೋಸ್ ಕುಡಿಯಕ್ ಆಗಲ್ಲ ಅಂತ ಹೇಳ್ತೀರಾ?
ಆಗಲ್ರಿ. ಈಗ ಹ್ಞೂ ರೀ, ಹ್ಞೂ ರೀ.
ಮಕ್ಳಿಗೆ ಶಾಲೆಗೆ ತಗೊಂಡ್ ಹೋಗ್ತಾರಲ್ಲ, ಅವರು ಹಾಗೆ ಬಳಸ್ತಾರ?
ಈಗ ಶಾಲ್ಯಾಗ ಅಡ್ಗಿ ಮಾಡಾಕೆಲ್ಲ ಇವೇ ನೀರ್ರಿ.
ಬಾಂಡೆ ತೊಳೆಯಕ್ ಮಾತ್ರ ಬಳಸ್ತಾರ ಅಥವಾ ಅಡ್ಗೆ ಮಾಡೋದು?
ಅಡ್ಗಿ ಮಾಡಾಕ್ ಬಿ ರೀ, ಕುಡಿಲಾಕ್ ಬಿ ರೀ, ಎಲ್ಲಕ್ಕನೇ ಬಳಸ್ತಾರ್ರಿ.
ನೀರು, ಶುದ್ಧವಾದ ಕುಡಿಯುವ ನೀರು ಎಲ್ಲರಿಗೂ ಬೇಕು. ಜನ, ಜಾನುವಾರು, ಪ್ರಾಣಿ ಪಕ್ಷಿಗಳಿಗೆ ಜೀವನಾಧಾರವಾಗಿರುವ ಜೀವಜಲಕ್ಕೆ ನಾವೀಗ ಬೀಗ ಹಾಕುವ ಸ್ಥಿತಿಯನ್ನು ತಂದುಕೊಂಡಿದ್ದೇವೆ. ಕುಡಿಯುವ ನೀರಿಗಾಗಿ ಗ್ರಾಮೀಣ ಹೆಣ್ಣು ಮಕ್ಕಳು ಪಡುತ್ತಿರುವ ಪರಿಪಾಟಲು ಎಂಥವರ ಕಣ್ಣಲ್ಲೂ ನೀರು ತರುವಂತಿದೆ.
ನನ್ನ ಹೆಸರು ಸತ್ಯವ. ಇಲ್ಲಿಂದ ನೀರಿಂದ ಭಾಳ ನೀರು ಒಂಟ್ಮೂರಿಗೆ ಅಂದ್ರೆ ನೀರಿಂದ ಭಾಳ ತ್ರಾಸ ಐತ್ರಿ. ನೀರು ಇಲ್ಲಿಂದ ಹೊತ್ತು ಒಯ್ಯೋದು ಭಾಳ ಕಠಿಣ ಬರತೈತಿ. ಮತ್ತು ಇಲ್ಲಿ ಮನೆ ಮನೆ ನಳಗಳು ತೊಗೊಂಡ್ರು ಮತ್ತು ಹೊತ್ತ ಒಯ್ಯೋದಾಗತೈತಿ ನೀರು. ನೀರಿಂದ ಭಾಳ ತ್ರಾಸ ಐತ್ರಿ. ಈಗ ಒಟ್ಟು ನೀರಿಂದನ ಯಾರು ಅದನ್ನು ವಿಚಾರ ಮಾಡಬಾರ, ಮತ್ತು ಅಲ್ಲಿಗೆ ಬಿಟ್ಟಂಗೆ ಆಗೈತ್ರಿ.
ಇವರ ಸಂಕಷ್ಟಗಳಿಗೆ ಕೊನೆಯೇ ಇಲ್ಲ. ಸರಕಾರ ಕುಡಿಯುವ ನೀರಿನ ಪೂರೈಕೆಗಾಗಿ ಅನುಷ್ಠಾನಗೊಳಿಸುತ್ತಿರುವ ಯೋಜನೆಗಳು ಕೂಡ ಸಮಸ್ಯೆಗೆ ಪರಿಹಾರ ಒದಗಿಸುವಲ್ಲಿ ವಿಫಲಗೊಳ್ಳುತ್ತಿವೆ. ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ಅಮೂಲ್ಯವಾದ ಜೀವಜಲವನ್ನು ಬೇಕಾಬಿಟ್ಟಿಯಾಗಿ ಪೋಲು ಮಾಡುತ್ತಿರುವ ದೃಶ್ಯಗಳು ಎಲ್ಲೆಂದರಲ್ಲಿ ಕಣ್ಣಿಗೆ ರಾಚುತ್ತಿವೆ. ನೀರು ಪುಕ್ಕಟೆಯಾಗಿ ಸಿಗುತ್ತದೆ, ಅದನ್ನು ಹೇಗೆ ಬೇಕಾದರೂ ಬಳಸಬಹುದು ಎನ್ನುವ ಪರಿಸ್ಥಿತಿ ಈಗಿಲ್ಲ. ಭೂಗರ್ಭದಲ್ಲಿನ ನೀರಿನ ಸೆಲೆ ಆಳಕ್ಕೆ ಇಳಿಯುತ್ತಿರುವ ಈ ದಿನಗಳಲ್ಲಿ ನೀರನ್ನು ಎಚ್ಚರಿಕೆ ಮತ್ತು ವಿವೇಚನೆಯಿಂದ ಬಳಸುವ ಅಗತ್ಯವಿದೆ. ಮಂಗಳೂರಿನ ಕಿನ್ನಿಗೋಳಿ ಗ್ರಾಮ ಪಂಚಾಯಿತಿ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಮಾದರಿಯನ್ನು ಹಾಕಿಕೊಟ್ಟಿದೆ. ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಗಳು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಬಹುದು ಎಂಬುದನ್ನು ಕಿನ್ನಿಗೋಳಿ ಮಾದರಿ ಸಾಬೀತು ಮಾಡಿದೆ.
ನನ್ನ ಹೆಸರು ವಾಣಿ ವಾಸು ಸುವರ್ಣ. ನಾನು ಗುತ್ತಕಾಡು ಊರಿನಲ್ಲಿ ಸಾಧಾರಣ 15 ವರ್ಷದಿಂದ ವಾಸವಾಗಿದ್ದೇನೆ. ನಮಗೆ ಮುಂಚೆ ನೀರಿನ ವ್ಯವಸ್ಥೆ ಇಲ್ಲದೆ ಎಲ್ಲೆಲ್ಲಿಂದ ಯಾರ್ಯಾರ ಮನೆಯಲ್ಲಿ ಕೇಳಿ ಪಡ್ಕೊಂಡು ಬರ್ಬೇಕಿತ್ತು, ತುಂಬಾ ಕಷ್ಟ ಆಗ್ತಿತ್ತು, ದೂರದಿಂದ ತರ್ಬೇಕಿತ್ತು. ಆದ್ರೆ ಈಗ ನಮ್ಮ ರಾಜೀವ್ ಗಾಂಧಿ ನೀರಿನ ಯೋಜನೆಯಿಂದ ತುಂಬಾ ಉಪಯೋಗವಾಗಿದೆ. ನಮ್ಮ ಮನೆ ಬಾಗಿಲಿಗೆ ನೀರಿನ ವ್ಯವಸ್ಥೆ ಇದೆ, ಯಾವುದಕ್ಕೂ ನೀರಿನ ತೊಂದರೆ ಏನಿಲ್ಲ.
ನೀರು ಈಗ ನಿಮ್ಮ ಮನೆ ಬಾಗಿಲಿಗೆ ನೀರು ಬಂದಿದೆ.
ಹೌದು,
ಇದಕ್ಕೆ ನೀವು ತಿಂಗಳಿಗೆ ಎಷ್ಟು ದುಡ್ಡು ಕಟ್ಟಬೇಕಾಗುತ್ತೆ?
ನಮ್ಗೆ ಮಿನಿಮಮ್ 10,000 ಲೀಟರ್ ನೀರು ಯೂಸ್ ಮಾಡಿದ್ರೆ 40 ರೂಪಾಯಿ ಮಿನಿಮಮ್ ಕಟ್ಟಬೇಕು. ಅದಕ್ಕಿಂತ ಹೆಚ್ಚಾದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಬೀಳ್ತದೆ.
ಈಗ ಸಾಕಷ್ಟು ನೀರು ಸಿಗ್ತದ ನಿಮ್ಗೆ?
10,000 ಲೀಟರ್ ಅಂದ್ರೆ ನಮ್ಗೆ ಅದು ಸಾಕಷ್ಟು ಸಾಕು, ಒಂದು ತಿಂಗಳಿಗೆ ಅದು ಅದರಲ್ಲಿ ಉಳಿತದೆ ನಮ್ಗೆ ನೀರು.
ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯುವ ನೀರು ಪೂರೈಕೆಯನ್ನು ಮೀಟರ್ ಅಳವಡಿಕೆಯ ಮೂಲಕ ವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸಿದ ಕೀರ್ತಿ ಕಿನ್ನಿಗೋಳಿ ಗ್ರಾಮ ಪಂಚಾಯಿತಿಗೆ ಸಲ್ಲುತ್ತದೆ. ಇಂತಹ ಪ್ರಯತ್ನ ಭಾರತದಲ್ಲೇ ಮೊದಲನೆಯದು. 2002-2003ರಲ್ಲಿ ಇಲ್ಲಿ ಅನುಷ್ಠಾನಗೊಂಡ ರಾಜೀವ್ ಗಾಂಧಿ ಕುಡಿಯುವ ನೀರಿನ ಯೋಜನೆ ಜನರ ಪಾಲ್ಗೊಳ್ಳುವಿಕೆಗೆ ಸಾಕ್ಷಿಯಾಗಿದೆ. ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಗಳೇ ಈ ಯೋಜನೆಯ ಅನುಷ್ಠಾನ, ಮೇಲ್ವಿಚಾರಣೆ ಮತ್ತು ನಿರ್ವಹಣೆಯನ್ನು ಯಶಸ್ವಿಯಾಗಿ ನಡೆಸುತ್ತಿವೆ.
ಮಂಗಳೂರು ತಾಲೂಕು ಕಿನ್ನಿಗೋಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಾಳಿಪಾಡಿ ಗ್ರಾಮದ ಗುತ್ತಕಾಡು ರಾಜೀವ್ ಗಾಂಧಿ ಕುಡಿಯುವ ನೀರಿನ ಸಮಿತಿಯ ಇಂದಿನ ಸಭೆಗೆ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಕುಮಾರ್ ಇವರನ್ನು ಸ್ವಾಗತಿಸುತ್ತಾ ಸಭೆಯನ್ನು ನಡೆಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ದಿನಾಂಕ 2/11/2009ರಂದು ರಾಜೀವ್ ಗಾಂಧಿ ಕುಡಿಯುವ ನೀರಿನ ಯೋಜನಾ ಸಮಿತಿ ಶಾಂತಿನಗರ ಇದರ ಸಾಮಾನ್ಯ ಸಭೆಯು ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ನಡವಳಿಕೆಗಳು. ವಿಷಯ ನಂಬರ್ 1, ಗತ ಸಭೆಯ ವರದಿಯನ್ನು ಸಭೆಯಲ್ಲಿ ಮಂಡಿಸಲಾಯಿತು.
ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಗಳು ಜನರಿಗೆ ವ್ಯವಸ್ಥಿತವಾಗಿ ಕುಡಿಯುವ ನೀರನ್ನು ಪೂರೈಸಲು ಗಮನ ನೀಡುತ್ತಿವೆ.
ವಿಷಯ ನಂಬರ್ 2, ನೀರಿನ ಟ್ಯಾಂಕ್ ಬಳಿಯ ಹುಲ್ಲು ಪೊದೆಗಳನ್ನು ಕೆತ್ತಿ ದುರಸ್ತಿ ಮಾಡುವುದಾಗಿ ನಿರ್ಣಯಿಸಲಾಯಿತು. ಜಮಾ ಖರ್ಚನ್ನು ಸಭೆಯಲ್ಲಿ ಓದಿ ಹೇಳಿ ಸರ್ವಾನುಮತದಿಂದ ಅಂಗೀಕರಿಸಲಾಯಿತು.
ಇದು ನಮ್ಮ ಕಳೆದ ತಿಂಗಳು ನಮಗೆ ಎಷ್ಟು ಆದಾಯ ಬಂತು, ಎಷ್ಟು ಖರ್ಚಾಯಿತು, ಏನು ನಾವು ಖರ್ಚು ಮಾಡಿದ್ದೇವೆ, ಇದರಿಂದ ಎಷ್ಟು ಲಾಭ ಅಂತ ನಮಗೆ ಅಂತ ಒಂದು ಏನು ವೆಚ್ಚದ ವರದಿಯನ್ನು ಖಾತೇಶ್ವರು ಹೇಳ್ತಿದ್ದಾರೆ. ದಯವಿಟ್ಟು ಅದರಲ್ಲಿ ಏನಾದ್ರು ತೊಂದರೆ ಇದ್ರೆ ಹೇಳಿಬಿಡಿ.
ಒಟ್ಟು 186 ಬಳಕೆದಾರರಿಂದ 11,575 ರೂಪಾಯಿ ಕಲೆಕ್ಷನ್ ಆಯಿತು. ಅದರಲ್ಲಿ ವಿದ್ಯುತ್ನ ಬಳಕೆ ಒಟ್ಟು 955 ಯೂನಿಟ್ ಖರ್ಚಾಗಿದೆ. ಅದರ ಬಿಲ್ಲು ಪಾವತಿ 3,495 ರೂಪಾಯಿಯನ್ನು ಮೆಸ್ಕಾಂಗೆ ಪಾವತಿಸಲಾಯಿತು. ಪಂಪು ಚಾಲಕರ ಸಂಬಳ ಮತ್ತು ಬಿಲ್ಲು ವಸೂಲಿಗರ ಸಂಬಳವಾಗಿ 2,750 ರೂಪಾಯಿಯನ್ನು ಪಾವತಿಸಲಾಯಿತು. ಇತರ ಯಾವುದೇ ಖರ್ಚುಗಳು ಇರುವುದಿಲ್ಲ. ಒಟ್ಟು ನಮ್ಮ 31/11/2009ಕ್ಕೆ 1,27,476 ರೂಪಾಯಿ ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ನಮ್ಮ ಖಾತೆಯಲ್ಲಿ ಜಮಾ ಇದೆ. ಹೀಗೆ
ಈಗ ನಮಗೆ ಕಳೆದ ತಿಂಗಳು ಎಷ್ಟು ಲಾಭ ಬಂದಿದೆ?
5,330 ರೂಪಾಯಿ ಕಳೆದ ತಿಂಗಳಲ್ಲಿ ನಮಗೆ ಒಟ್ಟು ಎಲ್ಲ ಖರ್ಚುಗಳನ್ನು ಕಳೆದು ಲಾಭ ಆಗಿದೆ.
ಲಾಭ.
ಈಗ ನೀರಿನ ವ್ಯವಸ್ಥೆ ಬಗ್ಗೆ ತಮ್ಮ ಏನಾದರೂ ಏನೋ ಊರಿನ ಬಳಕೆದಾರರು ಕೇಳಿರ್ತಾರೆ ನಿಮ್ಗೆ ಏನೇನಂತ, ಅಂಥದ್ದೇನಿದ್ರೆ ದಯವಿಟ್ಟು ಕೇಳಿ. ಯಾಕಂದ್ರೆ ಸಾಮಾನ್ಯವಾಗಿ ತಮ್ಮಲ್ಲಿ ಜನರ ಕಾಂಟ್ಯಾಕ್ಟ್ ಇರ್ತದೆ, ಬಂದು ಸಂಪರ್ಕಿಸ್ತಾರೆ, ಈ ಸಮಸ್ಯೆ ಉಂಟು ಅಂತ ಸಮಸ್ಯೆ ಇದ್ರೆ ಈಗ ನಿಮ್ಗೆ ಅವಕಾಶ ಉಂಟು. ಮಹಿಳೆಯರು ಮುಖ್ಯವಾಗಿ ತಮ್ಮದು ಏನ ಹೇಳಿ.
ನಂದೊಂದು ಪ್ರಶ್ನೆ, ಈಗ ಮಳೆ ಬರ್ತಾ ಉಂಟು, ನೀರು ಸಿಗ್ತಾ ಉಂಟು ಬೇಕಾದಷ್ಟು. ಒಂದು ವೇಳೆ ನಮ್ಗೆ ಮಳೆ ನೀರಿನ ಪ್ರಭಾವ ಬರುವುದೇ ನಮ್ಗೆ March, April, May, ಅದರಲ್ಲಿ ನೀರು ಸಿಗುದಿಲ್ಲ ಅಲ್ವಾ?
April May
ಹಾ
ಆ ಟೈಮಲ್ಲಿ ನಮ್ಗೆ ನೀರು ಕಡಿಮೆ ಆದ್ರೆ, ಕಡಿಮೆ ಆಗುದಿಲ್ಲ, ಇಷ್ಟರವರೆಗೆ ಆಗ್ಲಿಲ್ಲ, ಒಂದು ವೇಳೆ ಕಡಿಮೆ ಆದ್ರೆ ಆಗ ನೀವೇ ಏನಾದ್ರು ಬದಲಿ ವ್ಯವಸ್ಥೆ ಮಾಡಿದ್ದೀರಾ?
ಈಗ ನಾವು ಕೊಳವೆ ಬಾವಿಗೆ ಮೇಲೆ ಅಷ್ಟೊಂದು ನಾವು ಇದು ಮಾಡ್ಲಿಕ್ಕೆ ಆಗುದು, ನಂಬಲಿಕ್ಕೆ ಆಗುದು. ಯಾಕಂದ್ರೆ ಅದು ಹೆಚ್ಚಿನ ಕಡೆ ನೋಡ್ತೇವೆ, ಕೊಳವೆ ಬಾವಿ ಯಾವ ಟೈಮ್ ಕೈ ಕೊಡ್ತಾನೆ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ತೆರೆದ ಬಾವಿಗೆ ಆದಷ್ಟು ಇದು ಮಾಡ್ತೇವೆ. ಅದಕ್ಕೋಸ್ಕರ ನಾವು ಜಿಲ್ಲಾ ಪಂಚಾಯತಿಯಿಂದ ತೆರೆದ ಬಾವಿಗೆ ಹಣ ಕೇಳಿದ್ದೇವೆ. ಸುಮಾರು 4.5 ಲಕ್ಷ ಅವರು ಕೊಟ್ಟಿದ್ದಾರೆ. ಅದನ್ನೀಗ ಟೆಂಡರ್ ಜಗನ್ನಾಥ್ ಸಾಲಿಯನ್ ಅಂತ ಒಬ್ಬರು ತೆಗೆದುಕೊಂಡಿದ್ದಾರೆ. ಒಂದು 2-3 ತಿಂಗಳಲ್ಲಿ ಅವರು ತೆರೆದ ಬಾವಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಆ ತೆರೆದ ಬಾವಿ ಮಾಡಿದ್ರೆ, ಯಾಕಂದ್ರೆ ಅದು ತುಂಬಾ ಕೆಳಗಿನ ಒಂದು ಪ್ರದೇಶದಲ್ಲಿ ಇರೋದ್ರಿಂದ ನಮ್ಗೆ ಬೇಕಾದಷ್ಟು ನೀರು ಸಿಗ್ತದೆ ಅಂತ ಜಿಯಾಲಜಿಸ್ಟ್ ಕೂಡ ಹೇಳಿದ್ದಾರೆ. ಹಾಗಿರುವಾಗ ಆ ತೆರೆದ ಬಾವಿ ಆದ ಕೂಡಲೇ ನಮ್ಗೆ ಯಾವುದೇ ಹೆದರಿಕೆ ಇಲ್ಲ, ನಮ್ಗೆ ಬೇಕಾದಷ್ಟು ಒಂದು ನೀರು ಸಿಗ್ಬಹುದು ಅಂತ ನಮ್ಗೆ ನಂಬಿಕೆ ಉಂಟು. ಆ ಪ್ರಕಾರ ತೆರೆದ ಬಾವಿಗೆ ಪಂಪ್ ಹಾಕಿ ನಾವು ಈ 186 ಮನೆಗಳಿಗೆ ಬಳಕೆದಾರರಿಗೆ ನೀರು ಕೊಡುವ ವ್ಯವಸ್ಥೆ ಮಾಡ್ತಿದ್ವಿ.
ಇದರಲ್ಲಿ ಇನ್ನೊಂದು ಪ್ರಯೋಜನ ಅಂತ ಹೇಳಿದ್ರೆ, ಈಗ ನೋಡಿ ಎಲ್ಲ ಕಡೆಯಲ್ಲಿ ಅಂತರ್ಜಲ ಎಂಬುದು ಏನುಂಟು ಅದು ಈಗ ಕಡಿಮೆ ಆಗ್ತಾ ಉಂಟು. ಈ ಕೊಳವೆ ಬಾವಿ ಯಾವಾಗ ಪ್ರಾರಂಭ ಆಗಿದ ಆವಾಗಲೇ ನಮ್ಮ ಈ ಅಂತರ್ಜಲದ್ದು ನಮಗೆ ಆದ್ರಿಂದ ನಾವು ಈ ರೀತಿಯ ಒಂದು ತೆರೆದ ಬಾವಿಯನ್ನು ಮಾಡಿದ್ರೆ ಉಂಟಲ್ಲ, ಅದು ಖಂಡಿತವಾಗಿ ಈಗ ನಮ್ಗೆ ಅಲ್ಲ, ನಮ್ಮ ಆಸುಪಾಸಿನವರಿಗೆ ಎಲ್ರಿಗೂ, ಅಂದ್ರೆ ನಮ್ಮ ರಾಜ್ಯಕ್ಕೆ ಅಥವಾ ನಮ್ಮ ದೇಶಕ್ಕೆ ಈ ಅಂತರ್ಜಲವನ್ನು ನಾವು ವೃದ್ಧಿಸಿದಾಗೆ ಆಗ್ತದೆ.
ಹೌದೌದು, ಅಂತರ್ಜಲ ಹೌದೌದು, ಆಸುಪಾಸಿನ ಎಲ್ರಿಗೂ, ಹೌದು, ರಾಜ್ಯ.
ಈಗ ಮಾನ್ಯ ಅಧ್ಯಕ್ಷರಲ್ಲಿ ಈಗ ಕೆಲವರು ನಮ್ಮ ಹತ್ರ ಕನೆಕ್ಷನ್ಗೆ, ಹೊಸ ಕನೆಕ್ಷನ್ಗೆ ಕೇಳಿದ್ದಾರೆ.
ಹೇಳಿ. ಹೌದು,
ಹಾಗೆ ನಮ್ಮ ಇದರಲ್ಲಿ ಏನಾದರೂ ಪ್ರೊವಿಷನ್ ಇದೆಯಾ?
ಈಗ ಸದ್ಯಕ್ಕೆ ನಾವು ಅಂತಿನ ಅಂತ ಅನಿವಾರ್ಯತೆ ಇದ್ದವರಲ್ಲಿ ಕೊಡ್ತಾ ಇದ್ದೇವೆ.
ನೀರು ಪೂರೈಕೆಯ ಜೊತೆಗೆ ನೀರಿನ ಕರ ವಸೂಲಾತಿಗೂ ಹೆಚ್ಚಿನ ಗಮನ ನೀಡಲಾಗುತ್ತಿದೆ. ತಿಂಗಳಿಗೆ ಕನಿಷ್ಠ 40ರಿಂದ ಹಿಡಿದು ಗರಿಷ್ಠ 150ರವರೆಗೆ ನೀರಿನ ಕರ ಪಾವತಿಸುವ ಬಳಕೆದಾರರಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಕಿನ್ನಿಗೋಳಿ ಮತ್ತು ಇಲ್ಲಿ ನಮಗೆ ತುಂಬ ನೀರಿದ್ದು ಪ್ರಾಬ್ಲಮ್ ಇತ್ತು. ಗ್ರಾಮ ಪಂಚಾಯತಿಯಿಂದ ನಮಗೆ ಟ್ಯಾಂಕಿನಲ್ಲಿ ನೀರು ಕೊಡ್ತಿದ್ರು, ಅದು ಸಹ ಸರಿಯಾಗಿ ಸಿಗ್ತಿರಲಿಲ್ಲ. ಅದು ಒಂದು ಗಂಟೆಗೆ ನಾಲ್ಕು ಕಡ್ಡೆ ಆಗಿ ಸಿಕ್ತಿತ್ತು. ಮತ್ತೆ ಇವರು ನಮ್ಮ ಪಂಚಾಯತಿ ಒಳ್ಳೆಯ ಕೆಲಸ ಮಾಡಿ ನಮ್ಮದು ನಳಿನ ಮುಖಾಂತರ ಕೊಟ್ಟರು. 10,000 ಲೀಟರ್ಗೆ 40 ರೂಪಾಯಿ. ಮತ್ತೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಹಣ ಕಟ್ಟಬಹುದು.
10,000ಕ್ಕಿಂತ ಜಾಸ್ತಿ ನೀರು ಬಳಕೆ ಮಾಡಿದ್ರೆ
ನೀರು ಬಳಕೆ ಮಾಡಿದ್ರೆ ನಾವು ಹಣ ಹೆಚ್ಚು ಕಟ್ಟಬೇಕು.
ನಿಮ್ಗೆ ಸುಮಾರು ಎಷ್ಟು ಬರ್ತದೆ ತಿಂಗಳಿಗೆ? ನೀವು 40 ರೂಪಾಯಿ
ತಿಂಗಳಿಗೆ ನಮ್ಗೆ 100 ರೂಪಾಯಿ ಬರ್ತದೆ, 100ಕ್ಕಿಂತ ಹೆಚ್ಚು ಬರ್ತದೆ. ಹೌದು,
ನೀರಿಗೆ ದುಡ್ಡು ಕಟ್ಟಲಿಕ್ಕೆ ಬೇಜಾರಾಗುದಿಲ್ವಾ?
ಇಲ್ಲ ಅಂದ್ರೆ ನಮ್ಗೆ ಖುಷಿ ಆಗ್ತದೆ. ನೀರು ನಮ್ಮ ಮನೆಯಲ್ಲಿ ಉಂಟಲ್ಲ ಸ್ಟಾಕು, ನಮ್ಗೆ ಎಷ್ಟು ಬೇಕಾದ್ರೂ ಯೂಸ್ ಇದು ಖರ್ಚು ಮಾಡಬಹುದು.
ಬಳಕೆ
ಅದರಿಂದ ನಮ್ಗೇನು ತಲೆಬಿಸಿಲ್ಲ. ಅಲ್ಲಿ ನಮ್ಗೆ ತುಂಬಾ ಜಗಳ, ಮತ್ತೆ ನೀರು ಸರಿ ಸಿಗ್ಲಿಲ್ಲ, ಸಿಕ್ಕುತ್ತಿರ್ಲಿಲ್ಲ, ಅಲ್ಲಿ ಕಾಯ್ಕೊಂಡಿರ್ಬೇಕಿತ್ತು.
ನೀವು ಪ್ರತಿ ತಿಂಗಳು ನೀರನ್ನ ಕಟ್ತೀರಾ, ದುಡ್ಡು ಕಟ್ತೀರಾ?
ಹಾ, ಕಟ್ತೇವೆ. ಅಂದ್ರೆ ತಿಂಗಳ 1 ತಾರೀಕಿನಿಂದ 5 ತಾರೀಕಿನ ಒಳಗೆ ಕಟ್ಲಿಕ್ಕೆ, ಅದು ಅಷ್ಟರ ಒಳಗೆ ನಾವು ಕಟ್ಟದಿದ್ರೆ ಮತ್ತೆ ಫೈನು ಹಾಕ್ಬೇಕು. ಅದಕ್ಕೆ ಅಂತ ಒಳಗೆ ನಾವು ಕಟ್ತೇವೆ.
ಉತ್ತಮ ಸೇವೆ, ಸೇವೆಗೆ ಸೂಕ್ತವಾದ ಶುಲ್ಕ, ಈ ನೀತಿಯಿಂದಾಗಿ ಕಿನ್ನಿಗೋಳಿಯ ಬಹುತೇಕ ಎಲ್ಲ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಗಳು ಲಾಭದ ದಾರಿಯಲ್ಲಿ ಸಾಗಿವೆ. ಗುತ್ತಕಾಡು ಪ್ರದೇಶದ ಸಮಿತಿಯ ಉಳಿತಾಯ ಖಾತೆಯಲ್ಲಿ 1 ಲಕ್ಷಕ್ಕೂ ಅಧಿಕ ಮೊತ್ತ ಶೇಖರಣೆಗೊಂಡಿರುವುದು ಪ್ರಗತಿಗೆ ಸಾಕ್ಷಿಯಾಗಿದೆ. ಈ ಎಲ್ಲ ಸಾಧನೆಯ ಹಿಂದೆ ಸಂಘಟಿತ ಪ್ರಯತ್ನವಿದೆ. ಪಂಚಾಯತಿಯ ಉಪಾಧ್ಯಕ್ಷರಾದ ವಿಲಿಯಂ ಕರೋಜಾರವರು ತಮ್ಮ ಸಾಧನೆಯ ಕಥೆಯನ್ನು ಹೀಗೆ ವಿವರಿಸುತ್ತಾರೆ.
ನನ್ನ ಹೆಸರು ವಿಲಿಯಂ ಕರ್ಡೋಜ. ನಾನು ಕಿನ್ನಿಗೋಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನಾಗಿದ್ದೇನೆ. ನಮ್ಮ 3ನೇ ವಾರ್ಡ್ನಲ್ಲಿ ನೀರಿನ ಸಮಸ್ಯೆಗಳು ತುಂಬ ಇದ್ದವು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಲ್ಲಿ ರಾಜೀವ್ ಗಾಂಧಿ ಕುಡಿಯುವ ನೀರಿನ ಯೋಜನೆ ಅಂತ ಹೇಳಿ ಒಂದು ಯೋಜನೆಯನ್ನ ನಾವು ಚಾಲೆಂಜ್ ಆಗಿ ಅದನ್ನ ಸ್ವೀಕಾರ ಮಾಡಿದೆವು. ಊರಿನ ಜನರ ಸಹಕಾರದಿಂದ ಈ ಕಾರ್ಯಕ್ರಮಕ್ಕೆ ಕೈ ಹಾಕಿದೆವು. ಮೊತ್ತ ಮೊದಲು ನಾವು ಠೇವಣಿಗಳ ಬಗ್ಗೆ ವಿಚಾರ ಮಾಡಿ ಸಣ್ಣ ಪುಟ್ಟ ಸಭೆಗಳನ್ನು ನಡೆಸಿದೆವು. ಆ ಠೇವಣಿಯನ್ನು ನಾವು ಒಂದು ಮನೆಗೆ 1,000 ರೂಪಾಯಿಯಂತೆ ನಾವು ನಿಗದಿಪಡಿಸಿ ನಂತರ ಅದಕ್ಕೆ ಬರುವಂತ ಖರ್ಚುಗಳು ಅಂದ್ರೆ ಅವರ ಮನೆಗೆ ಒಳಗೆ ಮೀಟರ್ ಹಾಕಲಿಕ್ಕೆ ಮತ್ತು ಇನ್ನಿತರ ಸಣ್ಣ ಪುಟ್ಟ ಖರ್ಚುಗಳು ಆ ಫಲಾನುಭವಿಗಳೇ ತುಂಬಿಸಬೇಕಂತಾಯಿತು. ಮೊದಲು ನಾವು 3 ಫೀಟ್ ಆಳದಲ್ಲಿ 2 ಇಂಚು 2.5 ಇಂಚು ಪೈಪ್ ಲೈನ್ ಅನ್ನು ಹಾಕಿ ಡೆಲಿವರಿ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದೆವು. ಮೇನ್ ಲೈನ್ನಿಂದ ಅರ್ಧ ಇಂಚು ಡೆಲಿವರಿ ಲೈನ್ ಅನ್ನ ಪ್ರತಿಯೊಂದು ಮನೆಯ ಗೇಟಿನ ಹತ್ತಿರ ನಾವು ಆ ಮೀಟರ್ನ ಅಳವಡಿಸುವಂತಹ ಒಂದು ವ್ಯವಸ್ಥೆ ಮಾಡಿದೆವು.
ಇದು 2 ಇಂಚಿದ್ದು ಮೇನ್ ಪೈಪು. ಇದು ನಮ್ಮ ಟ್ಯಾಂಕಿಯಿಂದ ಡೈರೆಕ್ಟ್ ಬಂದ ಈ ಪೈಪು 2 ಇಂಚಿದ್ದು. ಇಲ್ಲಿ ಒಂದು ಸೆಡಲ್ ಹಾಕಿ ಅಲ್ಲಿಂದ ಇದು ಮಾಡಿ ಕನೆಕ್ಷನ್ ಮಾಡಿ ಈ ಪೈಪ್ನ ಮುಖಾಂತರ ಇಲ್ಲಿಗೆ ಬರ್ತದೆ ನೀರು. ಇಲ್ಲಿ ಒಂದು ಗೇಟ್ ವಾಲ್, ಬಾಲ್ ವಾಲ್ ಅಂತ ಉಂಟು, ಗೇಟ್ ವಾಲ್. ಇದನ್ನು ನಾವು ಇದು ಚಾಲು ಬಂದ್ ಮಾಡಲಿಕ್ಕೆ ಆಗ್ತದೆ. ಮತ್ತೆ ಇದರೊಳಗೆ ಮೀಟರ್ ಉಂಟು. ಮೀಟರ್ನ ನಂತರ ನಾವು ಇಲ್ಲಿಂದ ಬಂದು ಇಲ್ಲಿ ಟ್ಯಾಪು, ಇಲ್ಲಿ ಟ್ಯಾಪ್ ಯೂಸ್ ಮಾಡ್ಬೋದು. ಹಾಗೆ.
ಈ ನೀರಿನ ಸರಬರಾಜು ಆಗ್ತಲೇ ಈ ನೀರಿನ ಲೆಕ್ಕಾಚಾರಕ್ಕೆ ನಾವು ಮೀಟರ್ನ ಅಳವಡಿಸಿದೆವು. ಮೊದಲು 20 ರೂಪಾಯಿಗೆ 30 ರೂಪಾಯಿಗೆ ನೀರನ್ನು ನಾವು ಪಡೆಯುತ್ತಿದ್ದೆವು. ಆವಾಗ ಇತಿಮಿತಿ ಇರಲಿಲ್ಲ, ಲೆಕ್ಕಾಚಾರ ಇರಲಿಲ್ಲ. ಸಿಕ್ಕಿದವನಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀರು ಸಿಗ್ತಿತ್ತು, ಸಿಗದವನಿಗೆ ಏನೂ ನೀರು ಸಿಗ್ತಿರ್ಲಿಲ್ಲ.
ಇದೀಗ ಕಿನ್ನಿಗೋಳಿಯ ನಾಗರಿಕರು ನೀರಿನ ಬವಣೆಯಿಂದ ಮುಕ್ತರಾಗಿದ್ದಾರೆ. ನೀರನ್ನು ಪೋಲು ಮಾಡದೆ ಬಳಸುವುದನ್ನು ಕಲಿತಿದ್ದಾರೆ.
ನನ್ನ ಹೆಸರು ಪೀಟರ್ ಎಲ್ ಡಿಸೋದ. ನಾನು ಕಿನ್ನಿಗೋಳಿ ಪಂಚಾಯತ್ನ 3ನೇ ವಾರ್ಡಿನ ನಿವಾಸಿ. ನಾವು ಪಂಚಾಯತ್ ನೀರಿನ ಮೇಲೆ ಅವಲಂಬಿಸಿ ಇದ್ದೇವೆ. ಇಲ್ಲಿ ರಾಜೀವ್ ಗಾಂಧಿ ನೀರಾವರಿ ಯೋಜನೆಯಿಂದ ನಮಗೆ ಇಲ್ಲಿ ತುಂಬ ಲಾಭವಾಗಿದೆ. ನಮಗೆ ಬೇಕಾದಷ್ಟು ಒಂದು 500 ಲೀಟರ್ ನೀರಿನಷ್ಟು ನಾವು ದಿನಾಲು ಉಪಯೋಗ ಮಾಡುತ್ತೇವೆ. ದಿನಾಲು 1 ಗಂಟೆಯ ತನಕ ನೀರು ಇಲ್ಲಿ ಬರ್ತದೆ. ಮತ್ತು ಇಲ್ಲಿ 160 ಮೆಂಬರಿಗೂ ಇಲ್ಲಿ ನೀರು ಸಪ್ಲೈ ಇಲ್ಲಿ ಮಾಡುತ್ತಿದ್ದಾರೆ. ಮೊದಲು ನಮಗೆ 50 ರೂಪಾಯಿ ಅಂತೆ ಚಾರ್ಜ್ ಇತ್ತು. ಈಗ ನಮ್ಮ ನೀರಾವರಿ ಯೋಜನೆ ಮೀಟಿಂಗಿನ ನಂತರ ತಿಂಗಳಿಗೆ ನಾವು 5000 ಲೀಟರ್ 20 ರೂಪಾಯಿ ಅಂತ ಇಲ್ಲಿ ಕಟ್ಟುತ್ತೇವೆ. 10,000 ಲೀಟರ್ಗೆ ನಾವು 55 ರೂಪಾಯಿಯನ್ನು ನಮಗೆ ನೀರು ಮಿನಿಮಮ್ ಇದರಲ್ಲಿ ಯೂಸ್ ಮಾಡಬಹುದು. ಮತ್ತು ನಂತರ 10,000 ಲೀಟರಿಗೆ 100 ರೂಪಾಯಿ ಅಂತ ಚಾರ್ಜ್ ತಾಗಿಸ, ಯಾಕಂದ್ರೆ ನೀರು ಪೋಲು ಮಾಡಬಾರದೆಂಬ ಉದ್ದೇಶದಿಂದ ಈ ಚಾರ್ಜ್ ಹೆಚ್ಚು ಮಾಡಿದ್ದು.
ಅಲ್ಲ, ಈಗ ನೋಡಿ,
ಕಿನ್ನಿಗೋಳಿಯ ನೀರು ಪೂರೈಕೆಯ ಯಶೋಗಾಥೆಯಲ್ಲಿ ಹಲವು ಜನಪ್ರತಿನಿಧಿಗಳು ಕೈಜೋಡಿಸಿದ್ದಾರೆ.
ಅಲ್ಲ, ಮತ್ತೊಂದಂದ್ರೆ ಈಗ ಲೀಟರ್ ಅವ್ರಿಗೆ ಎಷ್ಟು ಬೇಕು ನೀರು ಅಷ್ಟನ್ನು ಉಪಯೋಗಿಸಿ ಹೋಗ್ಲೇಬೇಕಲ್ಲ.
ಸ್ಥಳೀಯ ಜಿಲ್ಲಾ ಪಂಚಾಯಿತಿ ಸದಸ್ಯ ಪ್ರಮೋದ್ ಕುಮಾರ್ ಅವರು ಗುತ್ತಕಾಡು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ.
ಎಲ್ಲರೂ ಒಂದೇ ಸಲ ಮೀಟರ್ ಇದ್ರಿಂದ ಅವ್ರಿಗೆ ಕೊಡ್ತಾರೆ ಬಂದ
ಜನರ ಜೊತೆ ನಿರಂತರ ಸಂಪರ್ಕವಿಟ್ಟುಕೊಂಡು ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಜಲಸಾಕ್ಷರತೆಗೆ ಕಾರಣಕರ್ತರಾಗಿದ್ದಾರೆ.
ಡೆವಲಪ್ ಆಗ್ತದೆ. ಎಲ್ಲರಿಗೂ ಒಂದು ಎಲ್ಲ.
ಪ್ರಮೋದ್ ಕುಮಾರ್ ಅವರೇ, ಒಂದು ಯಾವುದೇ ವ್ಯವಸ್ಥೆ ಚೆನ್ನಾಗಿ ನಡಿಬೇಕು ಅಂತಾದ್ರೆ ಒಂದು ಕಡೆಯಲ್ಲಿ ಗ್ರಾಮ ಪಂಚಾಯತಿ, ಇನ್ನೊಂದು ಕಡೆಯಲ್ಲಿ ಜಿಲ್ಲಾ ಪಂಚಾಯತಿ, ನೀವೆಲ್ಲ ಜನಪ್ರತಿನಿಧಿಗಳು, ನೀವು ಮತ್ತೆ ಜನರ ಮಧ್ಯೆ ಒಂದು ಸಹಕಾರ ಬೇಕಾಗ್ತದೆ.
ಹೌದು ಹೌದು ಹೌದು.
ಇಲ್ಲಿ ಈಗ ಚುನಾಯಿತ ಸದಸ್ಯರು ಮತ್ತೆ ಈ ಬಳಕೆದಾರರ ನಡುವೆ ಹೇಗೆ ಒಂದು ಸಹಕಾರ ಇದೆ?
ಇವತ್ತು ನಾವು ನೋಡ್ತಿದ್ದೇವೆ, ಯಾವುದೇ ರೀತಿಯ ಈ ಯೋಜನೆ ಬಂದರೂ ಕೂಡ ಜನರು ಅದರಲ್ಲಿ ಪಾಲ್ಗೊಳ್ತಾರೆ. ನಮ್ಮದು ಎಂಬ ಒಂದು ಭಾವನೆ ಅವರ ಮನಸ್ಸಲ್ಲಿ ಉಂಟು. ಏನು ಜನಪ್ರತಿನಿಧಿಗಳು ಮತ್ತು ಜನರಿಗೆ ಇಬ್ಬರಲ್ಲಿ ಕೂಡ ನಮ್ಮದು ಏನು ವ್ಯವಸ್ಥೆ ನಮಗೋಸ್ಕರ ನಮಗೆ ಸರ್ಕಾರ ಕೊಟ್ಟಿದೆ, ಇದು ನಾವು ಕಾಪಾಡಬೇಕು, ಅದನ್ನು ಅಭಿವೃದ್ಧಿ ಮಾಡಬೇಕಂತ ಜನರನ್ನು ಆಸೆ ಇರೋದ್ರಿಂದ ನಮಗೆ ಈ ವ್ಯವಸ್ಥೆಯಲ್ಲಿ ಸಂಪೂರ್ಣ ಸಹಕಾರ ಜನರು ಸಿಕ್ಕಿದೆ.